ಕಾಣಿಸ್ತಿದ್ಯಾ?
ಹಾ, ಓಕೆ.
ಅಲ್ಲಿ ಕಾಣುತ್ತೆಲ್ಲ ಗೊತ್ತಿಲ್ಲ. ಅಲ್ಲಿ ಕ್ಯಾಶ್ ಓನ್ಲಿ, ಫೋನ್ಗೆ ಆನ್ಲೈನ್ ಏನು ತಗೊಳಲ್ಲ, ಕ್ಯಾಶೇ ಮಾತ್ರ. ಅದೇ ಬ್ಲಾಕ್ ಮನಿ ಯಾಕೆ ಜಾಸ್ತಿ ಆಗ್ತದೆ ಅಂದ್ರೆ ಹಿಂಗೇನೆ. ಈ ಕಡೆ ಏನು ಗೌರ್ಮೆಂಟ್ ನಮಗೆ ಇದು
ಇದ್ದೀವಿ, ಸರ್ವೆ ಸಾಲ ನಿಂತ್ಕೊಂಡಿದ್ದೀವಿ. ಸಾಲ ತುಂಬಾ ದೊಡ್ಡದಾಗಿದೆ. ಇವಾಗ ನಾವು ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬರೋಣ. ಹೋಗ್ಬಿಟ್ಟು ಬಂದ್ಮೇಲೆ ದೇವ್ರನ್ನ ಭಕ್ತಿಯಿಂದ ಬೇಡ್ಕೊಳಕ್ಕಿಂತ ಹೆಚ್ಚಾಗಿ ಗಂಟೆ ಹೊಡೆದು ಹೊಡೆದು ಗಣಪತಿಗೆ ಕಿವಿ ನೋವು ಬರೋ ತರ ಮಾಡಿದ್ದಾರೆ. ಅಲ್ಲಿ ಅಲ್ಲೇ ಬಯಲುಸೀಮೆ ಓದುವ ಗಣಪತಿ ಇರೋದು. ಗಣಪತಿಗೆ ಯಾವ್ದೇ ರೀತಿ ಟೆಂಪಲ್ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಏನೂ ಕಟ್ಟಿಲ್ಲ. ಒಂದು ಮರದ ಕೆಳಗಡೆನೆ ಗಣಪತಿ ವಿಗ್ರಹ ಇಟ್ಟಿದ್ದಾರೆ. ಸೊ ನೀವೇನಾದ್ರು ಬಂದ್ರೆ ಭಕ್ತಿಯಿಂದ ಬೇಡ್ಕೊಂಡು ಗಣಪತಿಗೆ ಹೋಗಿ.
ಗಂಟೆ ಕಟ್ಟಿ ಹೋಗಿ, ಹಿಂಗೆ ಹೋಗ್ಬಿಡಿ. ಆನ್ ಮಾಡಿದ್ದೀನ.
ಗಂಟೆ ಕಟ್ಟಬೇಕಾದ್ರೆ ದಯವಿಟ್ಟು ನೀವು ಹೊರಗಡೆ ತಗೊಂಡ್ ಕಟ್ಟರನ್ನೇ ಬೆಟರು ಗಣಪತಿ ಗಂಟೆನ. ಇಲ್ಲೇನೋ ತಗೊಂಡ್ ಕಟ್ತೀರಾ ಅಂತ ನೀವು ಶ್ರೀಮಂತರಾಗಿರ್ಬೇಕಾಗುತ್ತೆ ಇಲ್ಲಿ. ಸಾಕು.
ಮೊಬೈಲ್ ಆಫ್ ಮಾಡೋಣ. ಯಾರ್ದು ಅದು? ಬೇಡವಾ ಮೊಬೈಲ್?
ನೂರೈವತ್ತು ರೂಪಾಯಿ ಫೋನ್ ತಗೊಂಬಂದ್ಬಿಟ್ಟು ನೂರೈವತ್ತು ಸೆಲ್ಫಿ ತಗೊಂತಾನೆ ಅವನು.
ಐಫೋನ್ ನಮ್ಮಲ್ಲಿ ಐಫೋನ್.
ಯಾರ
ಹೋಗ್ತಾ ಇದ್ದಾನೆ ಈಗ. ನಮ್ಮ ಹುಡುಗ ಅವಲೇ ಹುಡುಗಿ, ನಮ್ಮ ಹುಡುಗ ಅವಲೇ ಒಬ್ಬ ಕೇಳಪ್ಪ ಆಯ್ತು.
ಹೆಂಗ ಫೋಟೋ ತೆಗ್ದೆ? ಯಾರು ಅಲ್ಲಿ ಅವ್ರದ್ದು ಯಾರ್ದು? ಏ ಹುಡುಗಿರ್ದಲ್ಲಿ ತೆಗಂಗಿಲ್ಲ ಗುರು.
ಹುಡುಗಿ ತೆಗಿಬಾರ್ದು ಅಂತ ಯಾರು ಹೇಳಿದ್ದು?
ಅವ್ರದ್ದು ಯಾಕೆ ತೆಗ್ದೆ?
ಸುಮ್ಮನೆ ಹೆಂಗೆ ಚೆನ್ನಾಗಿದೆ ಅಂತ ತೆಗ್ದು.
ಕೇಳಿಸ್ಕೊಂಡ್ರಾ? ಚೆನ್ನಾಗೈತೆ ಅಂತ ತೆಗ್ದವನಂತೆ. ತೋರ್ಸ ಪ್ರಶ್ನೆ.
ತಗೊಂಡ ಯೂಟ್ಯೂಬಲ್ಲಿ ಹಾಕ್ತೀನಿ, ನಿಮ್ಮ ಅಕ್ಕ ನೋಡ್ಬೇಕು ಇವತ್ತು. ನಿಮ್ಮ ಅಕ್ಕ ನೋಡಿ ನೀ ಬೇಗ ಮದುವೆ ಮಾಡ್ಬೇಕು, ಹಂಗ್ ಮಾಡೇ ಮಾಡ್ತೀನಿ ಈಗ.
ಅಲ್ಲ ಮಾಡ್ಲಿ. ಏ ಏನಿಲ್ಲ ಕಣ, ಅವನು ಅಲ್ಲಿ ಏನಪ್ಪಾ ಗಣೇಶನ್ ಫೋಟೋ ತೆಗ್ದು ಪಕ್ಕದಲ್ಲಿ ಇವ್ರು ಇದ್ರಲ್ಲ, ಹತ್ರ ಇದ್ರಲ್ಲ, ಅದಕ್ಕೆ ಚೆನ್ನಾಗ್ ಬಂದ್ಬಿಟ್ಟಾರೆ ಅಲ್ವೇನ?
ಹ್ಮ್
ಹಂಗೆ ಹೇಳ್ಬೇಕು ಆನ್ಸರ್.
ನಮ್ಮ ಹುಡುಗರು ದೇವಸ್ಥಾನಕ್ಕೆ ಬರೋದೇ ದೇವ್ರ ದರ್ಶನ ಮಾಡೋದಕ್ಕಲ್ಲ, ಈ ತರ ಹುಡುಗಿರಿಗೆ ಕಾಳಾಕೋದಕ್ಕೆ.
ಚೆನ್ನಾಗ್ ಕಟ್ಟೋರು ಯಾಕ ಗುರು ಹಿಂಗ ನೋಡಿದ್ಯಾ? ದಾರಿ ಇಲ್ವಾ ಹೋಗು. ಅಯ್ಯ ಫ್ಯಾಮಿಲಿ ಮ್ಯಾನ್ ಅದಕ್ಕೆ.
ಸೊ ನೀವೇನ ಬಂದ್ರೆ ಆರಾಮಾಗಿ ಇಲ್ಲಿ ವೆಹಿಕಲ್ಗಳನ್ನ ಪಾರ್ಕ್ ಮಾಡ್ಕೋಬಹುದು. ಬಟ್ ಇಲ್ಲಿ ಗಾಡಿಗಳನ್ನ ಏ I think ಎಲ್ಲ ಕಣ ಗಾಡಿ ಪಾರ್ಕ್ ಮಾಡಕ್ಕಲ್ಲ ಕಣ, ಇದು ರಾಂಗ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟಿದ್ದೀವಿ.
ಇದು ವೆಹಿಕಲ್ ಅಲ್ಲ ಗುರು, ಇದು ಏನು ಆಡಿಟೋರಿಯಂ ಅಂತಾರಲ್ಲ, ಏನೋ ಕನ್ನಡದಲ್ಲಿ ಏನಂತಾರ?
ಹ್ಮ್ ಅಂದ್ರೆ ಸಭಾಂಗಣ.
ಎಸ್ ಎಸ್
ನೀವು ಕೇಸ್ ಏನಾನ ಪ್ರೋಗ್ರಾಮ್ ಮಾಡಂಗಿದ್ರೆ, ಪ್ಲಸ್ ಏನಾದ್ರು ಫಂಕ್ಷನ್ಗಳನ್ನ ಮಾಡಂಗಿದ್ರೆ ಇಲ್ಲಿ ಆರಾಮ ಬಂದು ಮಾಡ್ಕೋಬಹುದು.
ಹೋಸಲ್ ಅನ್ಕೊಂಡು ಗಂಟೆ ಕಟ್ಟಿದ್ದಲ್ಲ, ಅದೆಲ್ಲ ಆಯ್ತಾ ನಿಂದು?
ಹ್ಮ್
ನಂಗೇನ್ ಹೇಳ್ಬೇಡ, ಕೇಸ್ ಆಯ್ತಾ ಇಲ್ಲ?
ಅನ್ಕೊಂಡಿತ್ತಲ್ಲ ಅನ್ಕೊಂಡಿತ್ತಲ್ಲ ಆಗಲ್ಲ ಗುರು, ಇನ್ನ ಆಗಿಲ್ಲ, ಇನ್ನ ಪೆಂಡಿಂಗ್ ಎಲ್ಲ ಇದೆ.
ಅಲ್ಲ ಕಣ, ಮತ್ತೆ ಗಂಟೆ ಕಟ್ಟಿದ್ವಲ್ಲ.
ಸೊ ಒಂದು ಅನ್ಕೊಂಡಿದೀವಿ, ಭಕ್ತಿಯಿಂದ ಕಟ್ಟಿದೀವಿ. ಸೊ ಭಕ್ತಿ ಕಮ್ಮಿ ಆಯ್ತೋ ಇಲ್ಲ ಗಂಟೆ ಗಂಟೆಲಿ ಪವರ್ ಇಲ್ವಾ ಗೊತ್ತಿಲ್ಲ. ಸೊ ನಾವ್ ಅನ್ಕೊಂಡಿರೋ ಕೆಲಸ ಇನ್ನೂ ಆಗಿಲ್ಲ, ಬಟ್ ಇನ್ನ ಪೆಂಡಿಂಗ್ ಅಲ್ಲಿ ಇದೆ. ಹಂಗಂತ ಏನ್ ಆಗೋದೇ ಇಲ್ಲ ಅಂತ ಏನ್ ಹೇಳ್ತಿಲ್ಲ, ಬಟ್ ಆಗ್ಬೋದು, ಆಗ ಹಂತಕ್ಕೆ ಬಂದಿದೆ. ಇನ್ ಕೇಸ್ ಆದ್ರೆ ಅದು ಕೂಡ ಹೇಳೋಣ ಬೇಕಾದ್ರೆ.
ಹ್ಮ್ ಓಕೆ.
ಸೊ ನೀನು ಆಯ್ತಪ್ಪ, ನೀನು ಕಟ್ಟಿದೆ ಈಗ. ಈಗ ನೀನ್ ಅನ್ಕೊಂಡ್ರೆ ಆಯ್ತಾ ಈಗ?
ಹ್ಮ್ ಹಾ, ಇನ್ನೂ ಆಗ್ತೈತೆ.
ಮೋಸ್ಟ್ಲಿ ನೀನ್ ಅನ್ಕೊಂಡಿರೋದು ನಿನ್ ಮದುವೆ ಆಗ್ಬೇಕಂತ ಅನ್ಕೊಂಡಿರ್ತೀಯ.
ಏ, ಅದೆಲ್ಲ ಕಲೆ, ಅದೆಲ್ಲ ಯಾಕೆ ಅನ್ಕೊಳ್ಳಿ ನಾನು?
ಓಲೆ ಬಿಡು. ಕರೆಕ್ಟ್.
ಹ್ಮ್ ಉದ್ದಾರ.
ಯಾರು ಕಂಡು ಕಂಡು ಬೇಕು ಬೇಕು ಅಂತಾನೆ ಬಾವಿ ಯಾರು ಬೀಳಕ್ ಹೋಗಲ್ಲ.
ಹಾ, ಎಸ್, ಇದು ರೈಟ್. ನೀವೇನಾರ ಅದೇನಾರ ಮಾಡಂಗಿದ್ರೆ ಮಾಡ್ಲೇಬೇಡಿ, ಇಲ್ಲ ಹೂ ಮಾಡ್ಬೇಡಿ, ಮದುವೆನೇ ಆಗ್ಬೇಡಿ.
ಅದಂತ ಸತ್ಯ. ಆ ಪ್ರೀತಿ ಮಾಡ್ಬೇಕಾ ಮಾಡಕ್ಕಿಂತ ಮುಂಚಿತವಾಗಿ ಪ್ರೀತಿ ಮಾಡ್ಬೇಕಂತ ಅನಿಸ್ತಾ ಇರುತ್ತೆ. ಬಟ್ ಮಾಡಿದ್ಮೇಲೆ ಸೀರಿಯಸ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಯಾಕಾದ್ರೂ ಲವ್ ಮಾಡಿದ್ನ ಅಂತ ಅನ್ಸೆ ಅನ್ಸಿರುತ್ತೆ. ಕ್ಯಾಮ್ರಾ ನೋಡಿದ ತಕ್ಷಣ ಎಲ್ಲ ಭಯ ಪಡ್ತಾರೆ. ಸೊ ಕ್ಯಾಮ್ರಾಗೆ ಅಷ್ಟು ಪವರ್ ಇದೆ ಈಗ ಪ್ರೆಸೆಂಟ್ ಈಗ.
ನೀವೊಂದು ಕ್ಯಾಮ್ರಾ ಬುಕ್ ಮಾಡಿ ತಗೊಂಬಿಡಿ, ಇಲ್ಲಿಗೆ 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 ಹಾಕೊಂಬಿಡಿ, ಸಣ್ಣಗಿರೋದು.
ಅದಕ್ಕೆ ಹಾಕೊಂಡು ನೀವು ಹೋಗಿ ಪೊಲೀಸರು ಹಿಡ್ಕೊಂಡ್ರು ಅಂತಂದ್ರೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಅವ್ರು ಹಿಡಿದ್ರು ಅಂದ್ರೆ ಮುಗೀತು. ಸೊ ಫೈನ್ ಕಟ್ಲೇಬೇಕು.
ಹೊಸ ಗಾಡಿ ಕೊಡ್ತಾರೆ ಹೋಗಿ.
ಅಲ್ಲ, ಈಗ ಒಂದ್ ಡೌಟ್ ಏನಪ್ಪಾ ಅಂತಂದ್ರೆ, ಈಗ ಪೊಲೀಸರು ಹಿಡಿತಾರೆ, ಹಿಡಿದ್ಮೇಲೆ ಹೆಲ್ಮೆಟ್ ಹಾಕಿಲ್ಲ ಅಂತಂದ್ರೆ ಆ ಕಾಸು ಇಸ್ಕೊಂಡು ಅದೇ ಕಾಸು ಹೆಲ್ಮೆಟ್ ಕೊಡಿಸ್ಬೇಕು. ಅದೇ ಕೊಡ್ಸಲ್ಲ ಅವರು, ಆ ಕಾಸು ಇಸ್ಕೊಂಡು ಮಡಿಕಂತಾರ ಅವರು. ಇನ್ ಕೇಸ್ ಇನ್ಸೂರೆನ್ಸ್ ಏನಾರ ಕಟ್ಟಿಲ್ಲ ಅಂತಂದ್ರೆ ಅದೇ ಕಾಸು ಇಸ್ಕೊಂಡು ಆ ಇನ್ಸೂರೆನ್ಸ್ ಕಾಸು ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಇಸ್ಕೊಂಡು ಅವ್ರು ಹೊಸ ಇನ್ಸೂರೆನ್ಸ್ ಮಾಡ್ಕೊಟ್ರೆ ಅಟ್ಲೀಸ್ಟ್ ಒಂದ್ ವರ್ಷ ವ್ಯಾಲಿಡಿಟಿ ಇರುತ್ತೆ.
ಇವಾಗೇನು ಎಲ್ಲ ಆನ್ಲೈನೇ ಇದೆ, ಅವರಲ್ಲೇ ಸ್ಪಾಟಲ್ಲೇ ಮಾಡ್ಕೊಡ್ಬೋದು.
ಹ್ಮ್
ನಮಗೂ ಗೊತ್ತಿಲ್ಲ.
ಯಾಕೆ ಮಾಡಲ್ಲ ಅಂತಂದ್ರೆ ಅವ್ರು ನೆಕ್ಸ್ಟ್ ಟೈಮ್ ಹಿಡಿದಾಗ ಮತ್ತೆ ಕಾಸು ಕಲೆಕ್ಷನ್ ಮಾಡ್ಬೇಕಲ್ಲ. ಬಟ್ ನಮ್ ಜನಗಳು ಒಂದ್ಸಲ ಫೈನ್ ಕಟ್ಟಿದ್ಮೇಲೆ ಬುದ್ಧಿ ಕಲ್ತ್ಕೊಂಡು ದಯವಿಟ್ಟು ಅವ್ರ ತಕ್ಕನ ಏನ್ ಡಾಕ್ಯುಮೆಂಟ್ಸ್ ಇರ್ತಾವೋ ಡಾಕ್ಯುಮೆಂಟ್ಸ್ ನ ಮಾಡಿಸಿ ಮಡಿಕೊಳ್ಳಿ. ಸೊ ಅದರಿಂದ ತುಂಬಾ ಅನುಕೂಲ ಆಗುತ್ತೆ. ಅಯ್ಯ ಮಗ, ನಾವು ದೇವಸ್ಥಾನಕ್ಕೆ ಬಂದ್ಮೇಲೆ ದೇವರಿಗೆ ಹೋಗ್ಬೇಕು, ಕೈ ಮುಗಿಬೇಕು ಅಷ್ಟೇ. ಕೈ ಮುಗಿದು ಬೇಡ್ಕೊಂಡ್ ಬರ್ಬೇಕು. ಅದೆಲ್ಲ ಬಿಟ್ಟು ನಾವ್ ಇಲ್ಲಿ ಬಂದು ಪರ್ಚೇಸ್ ಮಾಡ್ತೀವಿ ಅಂತ ಅನ್ಕೊಂಡು ಇವೇನ ಪರ್ಚೇಸ್ ಮಾಡ್ಕೊಂಡು ಹೋದ್ರೆ ನಿಮ್ ಕ್ರೆಡಿಟ್ ಕಾರ್ಡ್ ಜೊತೆಗೆ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲಾನು ಖಾಲಿ ಆಗ್ಬಿಡುತ್ತೆ ಒಂದೇ ಸಲ. ಯಾಕೆಂದ್ರೆ ಅಷ್ಟೊಂದು ಕಾಸ್ಟ್ಲಿ ಇರುತ್ತೆ ಇಲ್ಲಿ, ಎಲ್ಲಾ ಐಟಮ್ಗಳು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಹೋಗ್ಬೇಕು ದೇವರಿಗೆ, ಕೈ ಮುಗಿಬೇಕು, ಕೈ ಮುಗಿ ಭಕ್ತಿಯಿಂದ ಕೈ ಮುಗಿದು ಏನ್ ಬೇಕಾ ಬೇಡ್ಕೊ ಬನ್ನಿ. ಅಲ್ಲಿ ಪರ್ಚೇಸ್ ಮಾಡ್ಬೇಕು, ಓಕೆ, ಅವಶ್ಯಕತೆ ಇದ್ರೆ ಮಾತ್ರ ಪರ್ಚೇಸ್ ಮಾಡಿ. ಅದನ್ನೆಲ್ಲ ಬಿಟ್ಬಿಟ್ಟು ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೂಡ ಪರ್ಚೇಸ್ ಮಾಡಿದ್ರೆ ಅದು waste of time, waste of money ಕೂಡ ಆಗಿರುತ್ತೆ.